ಹಾಯ್, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ಸಿಟಿ ಸೆಂಟರ್ ಹೇಗಿದೆ ಎಂದು ತೋರಿಸ್ತೇನೆ. ಯಾವಾಗಲೂ ಬೈಕಲ್ಲಿ ಬರುವುದು, ಯಾವಾಗಲೂ ಒಮ್ಮೊಮ್ಮೆ ಬೈಕಲ್ಲಿ ಬರುವುದು. ಇವತ್ತು ಮಾತ್ರ ನಾನು ಬಸ್ಸಲ್ಲಿ ಬಂದೆ, ಯಾಕೆಂದರೆ ಮಳೆ ಬರುವ ಕಾರಣ ಬರಲಿಕ್ಕೆ ಕಷ್ಟ ಆಗ್ತದೆ.
ಬಟ್ ಇವತ್ತು ಮಳೆ ಇಲ್ಲ, ಆದರೂ ಕೂಡ ಎಲ್ಲಿಯಾದರೂ ಮಳೆ ಬಂದರೆ ಕಷ್ಟ ಆಗ್ಬೋದು ಅಂತ ಬಸ್ಸಲ್ಲಿ ಬಂದೆ. ಬಸ್ಸಲ್ಲಿ ಆರಾಮ, ಯಾಕೆಂದರೆ 2 ಗಂಟೆ ಹೊತ್ತು ಜರ್ನಿ ಉಂಟು ಪುತ್ತೂರಿಂದ ಮಂಗಳೂರಿಗೆ. ಆರಾಮದಲ್ಲಿ
ಬಟ್ ಒಂದು ಖುಷಿ ವಿಷಯ ಏನಂದರೆ ಇವತ್ತು ಮಳೆ ಇಲ್ಲ. ಮಳೆ ಇಲ್ಲದ ಕಾರಣ ಹೋಗ್ಲಿಕ್ಕೆ ಕೂಡ ಫ್ರೀ ಆಗ್ತದೆ. ಯಾಕಂದರೆ ಮಳೆ ಬಂದರೆ ಕಿರಿಕಿರಿ ಕಿರಿಕಿರಿ ಎಲ್ಲ ಆಗ್ತದೆ. ಆದರೂ ಬಸ್ಸಲ್ಲಿ ಬಂದರೆ ಏನು ತೊಂದರೆ ಇಲ್ಲ. ಈ ಏರಿಯಾ ನೋಡಿ, ಎಲ್ಲರಿಗೂ ಗೊತ್ತಿರ್ಬೋದು, ಕಂಕನಾಡಿ ಅಂತ. ಕಂಕನಾಡಿ ಮುಟ್ಟಿದ್ದೆ ನಾನು. ನೋಡಿ, ಸಿಟಿ ಸೆಂಟರ್ಗೆ ಮುಟ್ಟಿದೆವು. ಇದು ಸಿಟಿ ಸೆಂಟರ್ನ ಎಂಟ್ರೆನ್ಸ್. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಇರ್ತಾರೆ. ಇಲ್ಲಿ ಬ್ಯಾಗ್ ಎಲ್ಲ ಚೆಕ್ ಮಾಡಿ ಮತ್ತೆ ಒಳಗೆ ಬಿಡುವುದು. ಎಲ್ಲಾದರೂ ಏನಾದರೂ ಬಾಂಬ್ ಎಲ್ಲ ತಂದರೆ.
GPS signal lost.
ಹಾಗೆ ಮಾವಿನನ್ನೆಲ್ಲ ತಿಂದು ಜಾಲಿ ಮಾಡಿ ಲಾಸ್ಟಿಗೆ ಒಂದು ಮೂವಿ ನೋಡುವ ಅಂತ ಆಯಿತು. ಅಕ್ಕ ಮತ್ತು ತಂಗಿ ಹೇಳಿದರು, ನಾವು ಮೂವಿ ನೋಡುವ. ಮೂವಿ ಯಾವುದಂತ ಹೇಳುವಾಗ ಯಾವುದಂತ sufromso ಅಂತೆ. ಅದು ಮೊನ್ನೆ ಒಮ್ಮೆ ನೋಡಿದ್ದೇನೆ, ಬಟ್ ಇವರಿಗೆ ಒಂದು ಆಸೆ ಉಂಟಂತೆ ನೋಡಲಿಕ್ಕೆ. ಅದಕ್ಕೆ ನಾನು ಕೂಡ ಹೋಗ್ತೇನೆ ಇವರ ಜೊತೆಗೆ. ಟೈಮು ಕೂಡ ಆಯಿತು, 1:55.
मैं शपथ लेता हूँ, मैं वो सब करूंगा जो।
ಮೂವಿ ಎಲ್ಲ ನೋಡಿ ಸೂಪರ್ ಇತ್ತು ಮೂವಿ. ಇನ್ನು ಸೀದಾ ಮನೆಗೆ ಬಂದೆ.